ನಮಸ್ಕಾರ ರೀ ಎಲ್ಲರಿಗೂ. ನಾ ಇವತ್ತು ಎಲ್ಲಿ ಬಂದೇನೆ ಅನ್ನೋದು ನಿಮ್ಗೆ ಗೊತ್ತೇನ್ರಿ? ತೋರಿಸ್ಲಿಕತ್ತೇನೆ ನೋಡ್ರಿ. ಎಲ್ಲನ್ನೋದು ಗೆಸ್ ಮಾಡಿರಿ ನೀವು, ನೋಡೋಣ. ಇದನ್ನೆಲ್ಲಾನು ನೋಡ್ರಿ, ಆ ಹೆಸರು ನೋಡ್ರಿ, ಗೊತ್ತಾಗ್ತದಲ್ಲ. ಇದು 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 ಇರೋದು ಗೋಕುಲ್ ರೋಡ, ಅಕ್ಷಯ್ ಪಾರ್ಕ್ ಬಾಜುಕ. ಅಲ್ಲೇ ಮೊದಲಿಗೆ ಬಿಗ್ ಬಜಾರ್ ಇತ್ತಲ್ಲ, ಅಲ್ಲೇ ನೋಡ್ರಿ. ಇದನ್ನು ಹೊಸ ಮಾಲ್, ಇನ್ನು ರಾಬಿಟ್ ಮಾಲ್ ಅಂತಂದು ಮಾಡ್ಯಾರ. ಲೈಮ್ ರೋಡ್ ಅದಲ್ರಿ, ಅಲ್ಲೇ ಅದ್ರ ಇದ್ರಿಗೇನೆ ಅದ ನೋಡ್ರಿ. ಅದ ಇದನ್ನೆಲ್ಲ ನಿಮ್ಗೆ ತೋರಿಸ್ಲಿಕತ್ತೇನೆ ನೋಡ್ರಿ. ನಿಮ್ಗೆ ಹೆಂಗೆ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ, ಎಲ್ಲಿತ್ತು ಅನ್ನೋದನ್ನು ನಿಮ್ಗೆ ಗೊತ್ತಾಗ್ತದೆ ನೋಡ್ರಿ. ಇದು ನೋಡ್ರಿ, ನಾವು ಹೆಂಗೆ ಎಲ್ಲಿ ಹೊಂಟಿದ್ವಿ ಅನ್ನೋದನ್ನು ನೀವು ಗೆಸ್ ಮಾಡಿರಿ. ಇದು ಫಸ್ಟ್ ಫ್ಲೋರ್ ನೋಡ್ರಿ, ಇದು ಎಂಟ್ರೆನ್ಸ್ಗೆ. ಅಲ್ಲೆಲ್ಲ ಮೊದ್ಲಿಗೆ ಹೋದ ತಕ್ಷಣ ಎಲ್ಲ ಚೆಕ್ ಮಾಡಿಬಿಡ್ತಾರೆ. ಇದನ್ನೆಲ್ಲ ಕೆಳಗಿನ ಫ್ಲೋರ್ ಒಳಗೆ ಈ ಥರ ಎಲ್ಲ ಇತ್ತು ನೋಡ್ರಿ. ಇದನ್ನು ಎಲ್ಲ ಚೆನ್ನ ಚೆನ್ನಾಗಿ ನೋಡ್ರಿ, ತೋರಿಸ್ಲಿಕತ್ತೀವಿ ನೋಡ್ರಿ. ಇಲ್ಲೇ ಜನನೂ ಬಂದಿದ್ದರು. ಅಂದ್ರೆ ನಾವು ಸ್ವಲ್ಪ ಜಲ್ದಿ ಹೋಗಿದ್ವಿ ಅಂತ ಇನ್ನೂ ಗದ್ದಲಿಲ್ಲ ಅಂತ ಅನ್ಬೋದು. ಆಮೇಲೆ ಜನ ಬಂದರು ನೋಡ್ರಿ. ಅಲ್ಲೆಲ್ಲ ಗದ್ಲು ಗದ್ಲಿತ್ತು, ನಿಮ್ಗೆ ಕಾಣಿಸ್ತದ, ಗೊತ್ತಾಗ್ತದೆ. ಇದು ಸೆಕೆಂಡ್ ಫ್ಲೋರು. ಇದನ್ನೆಲ್ಲಾನು ಎಷ್ಟವ ಅನ್ನೋದನ್ನು ನೀವು ನೋಡ್ಕೊತ ಹೋಗ್ರಿ, ನಾ ತೋರಿಸ್ತೇನಂತ. ನೀವು ನೋಡ್ರಿ ಹೆಂಗಿತ್ತು ಅನ್ನೋದನ್ನು. ಇಲ್ಲೇ ಅಲ್ಲಿ ನೋಡ್ರಿ, ಸೆಕೆಂಡ್ ಫ್ಲೋರ್ ಒಳಗೆ ಇಲ್ಲೆಲ್ಲಾನು ಯಾವ್ಯಾವ ರೀತಿ ಅಂಗಡಿ, ಎಲ್ಲ ಥರದ ಅಂಗಡಿ ಇದ್ದು ನೋಡ್ರಿ. ಅಲ್ಲಿ ಅಂಗಡಿ ಅವು ನೋಡ್ರಿ. ಅದ ನಿಮ್ಗೆ ತೋರಿಸ್ಲಿಕತ್ತೀನಿ. ಇವು ನೋಡ್ರಿ, ನೀವು ಹೆಂಗಿತ್ತು ಅನ್ನೋದನ್ನು ನೋಡಿ ಹೇಳ್ರಿ. ನೀವು ಒಮ್ಮೆ ಅಲ್ಲಿ ಹೋಗಿ ಬಂದು ನೋಡ್ರಿ. ನೀವು ತೊಗೊಳ್ಳಿಕ್ಕೆ ಹೋಗಲಿಲ್ಲ ಅಂದ್ರೂ ಒಂದು ನೋಡ್ಲಿಕ್ಕಾರ ಹೋಗ್ರಿ, ನಿಮ್ಗೆ ಚಂದದ ಗೊತ್ತಾಗ್ತದೆ ನಿಮಗೂ ಯಾವ ರೀತಿ ಇತ್ತು ಏನದ. ಮಕ್ಕಳನ್ನ ಕರ್ಕೊಂಡು ಹೋಗ್ರಿ, ನಿಮ್ಗೆ ನೋಡ್ಲಿಕ್ಕೆ ಗೊತ್ತಾಗ್ತದೆ. ಇಲ್ಲಿ ನೋಡ್ರಿ, ಅದನ್ನ ಇಲ್ಲೆಲ್ಲಾನು ಯಾವ ಯಾವ ರೀತಿ ಏನು ಅನ್ನೋದು ನೋಡ್ರಿ. ಇದು ಫುಲ್ಲ ಅಲ್ಲಿದೆಲ್ಲ ನಿಮ್ಗೆ ಸುತ್ತಲೂ ಹೆಂಗದ ಏನನ್ನೋದು ತೋರಿಸ್ಲಿಕತ್ತೀನಿ ನೋಡ್ರಿ. ಅಲ್ಲೆಲ್ಲ ಆಮೇಲೆ ಮೇಲೆ ಹತ್ಲಿಕ್ಕೂ ನಿಮ್ಗೆ ಎಲ್ಲ ಅನುಕೂಲ ಅದ, ನಿಮ್ಗೆ ಯಾವುದೇ ತೊಂದರೆ ಅನ್ನೋದಿಲ್ಲ ನೋಡ್ರಿ. ನಿಮಗಲ್ಲೇ ಲಿಫ್ಟ್ ಅದ, ನಿಮ್ಗೆ ವಯಸ್ಸಾದವ್ರಿಗೆ ಒಬ್ಬೊಬ್ಬರಿಗೆ ಲಿಫ್ಟ್ ಅದ. ಆಮೇಲೆ ಮೆಟ್ಲ ಹತ್ತಿ ಹೋಗ್ಲಿಕ್ಕದ, ಎಕ್ಸುಲೇಟ್ರ್ ಅದ. ಒಬ್ಬೊಬ್ರು ಹತ್ಲಿಕ್ಕೆ ಹೆದರ್ತಾರಲ್ಲ ಅದ್ರೊಳಗೆ ಹೋಗಲಿಕ್ಕೆ ಅಂತ ಅನ್ನೋದು, ಆದ್ರೆ ಲಿಫ್ಟ್ ಒಳಗೂ ಹೋಗ್ಬೋದು, ನಿಮಗೆ ಬರ್ಬೋದು, ಅದು ಏನೂ ತೊಂದರೆ ಇಲ್ಲ. ಎಲ್ಲ ರೀತಿಯಿಂದ ಅನುಕೂಲ ಅದ ನೋಡ್ರಿ ನಿಮ್ಗೆ. ಆಮೇಲೆ ಕೂಡಲಿಕ್ಕೆ ಮಾಡಲಿಕ್ಕೆ ಇಲ್ಲಿ ನೋಡ್ರಿ, ಇಲ್ಲೊಂದು ಇದು ನೋಡ್ರಿ, ಇಲ್ಲಿ ಯಾವ ರೀತಿ ಅವ ಅನ್ನೋದನ್ನು ನಿಮ್ಗೆ ಗೊತ್ತಾಗ್ಲಿತ್ತದಲ್ಲ. ಇಲ್ಲಿ ನೋಡ್ರಿ, ಇಷ್ಟು ಚೆನ್ನಾಗಿದ್ದು ನೋಡ್ರಿ ಬಟ್ಟೆ ಮಾತ್ರ. ಇಲ್ಲ ನಾವು ಹೋಗಿದ್ವಿ, ಹೋಗಿ ನೋಡ್ಕೊಂಡು ಬಂದೆ, ಆದ್ರೆ ತೊಗೊಳ್ಳಿಲ್ಲ ನೋಡ್ರಿ. ಇದನ್ನ ತೋರಿಸ್ಲಿಕತ್ತೇನೆ ನೋಡ್ರಿ. ಇಲ್ಲೆಲ್ಲಾನು ಯಾವ ರೀತಿ ಇತ್ತು ಇಲ್ಲೆಲ್ಲ. ಕ್ವಾಲ್ಟಿ ಮಾತ್ರ ಸೂಪರಾಗಿದ್ದು ನೋಡ್ರಿ, ಒಂದ್ರಗಿಂತ ಒಂದು ಮಸ್ತ್ ಅವ ನೋಡ್ರಿ ಕ್ವಾಲ್ಟಿ. ಇಲ್ಲಿ ನಾನು ನೋಡಿದ್ವಿ, ನನ್ಗೆ ತೊಗೊಳಿಕ್ಕಾಗಲಿಲ್ಲ ಅಂತ ನಾನು ತೊಗೊಳ್ಳಿಲ್ಲ. ನೀವು ಹೋದಾಗ ನೀವು ತೊಗೊಂಡು ಬನ್ನಿರಿ ಬಟ್ಟೆನ ಎಲ್ಲಾನು. ನೋಡ್ರಿ, ಇವೆಲ್ಲಾನು ಸ್ಪೋರ್ಟ್ಸಿನು ಅವು ಎಲ್ಲ ಚೆನ್ನಾಗಿದ್ದು ನೋಡಿ ತೊಗೊಂಬಂದೇವಿ. ನೀವು ಒಮ್ಮೆ ಹೋಗ್ರಿ, ನೋಡಿ ತೊಗೊಂಬರ್ರಿ. ನನ್ನ ಮಗಳನ್ನ ಅಂದ್ರೆ ನನ್ನ ಮಗಳು ಬರ್ತೇನೆ ಅಂದಿದ್ಲು, ಆಕಿನೂ ಕರ್ಕೊಂಡು ಹೋಗ್ರಿ ಅಂದಿದ್ಲು. ಅಲ್ಲೆಲ್ಲ ಹೋಗಿದ್ವಿ ನೋಡ್ರಿ. ಇಲ್ಲಿ ಮುಂದೆ ಇನ್ನೂ ಎಲ್ಲೆಲ್ಲಿ ಹೋಗಿತ್ತು ಅನ್ನೋದನ್ನು ನೀವು ಕೊನೆ ತನಕನೂ ವಿಡಿಯೋ ನೋಡ್ರಿ, ಗೊತ್ತಾಗ್ತದೆ. ನಾವು ಅಲ್ಲಿ ಎಲ್ಲಿ ಎಲ್ಲಿ ಹೋಗಿದ್ವಿ, ಏನೇನು ಅನ್ನೋದನ್ನು ನಿಮ್ಗೆ ಗೊತ್ತಾಗ್ತದೆ ನೋಡ್ರಿ. ಅಲ್ಲೇ ಫುಲ್ ನಾ ವಿಡಿಯೋ ತೋರಿಸ್ತೀನಿ ನಿಮ್ಗೆ ಹೋಗಿದ್ದು ಅದನ್ನೆಲ್ಲಾನು. ಇವು ಟೀ ಶರ್ಟ್ಸ್ ನೋಡ್ರಿ, ಇವೆಲ್ಲಾನು ಅದ. ಹೆಂಗೆ ಹೆಂಗೆ ನೋಡ್ರಿ, ಕಲರ್ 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 ಚೆನ್ನಾಗಿದ್ದು. ನಿಮ್ಗೆ ಗೊತ್ತಾಗ್ತದೆ ನೋಡ್ರಿ. ಇಷ್ಟು ಚಲೋ ಇಲ್ರಿ ಇಲ್ಲೆಲ್ಲ. ಮತ್ತು ಅಲ್ಲೇ ನೋಡಿಕೊಂಡು ನೆಕ್ಸ್ಟ್ ಇನ್ನೊಂದು ಕಡೆ ಮತ್ತು ಫ್ಲೋರ್, ಮತ್ತೊಂದು ಫ್ಲೋರಿಗೆ ಮೇಲ್ಗಡೆ ಬಂದಿದ್ವಿ ನಾವು, ಮೂರನೇ ಫ್ಲೋರಿಗೆ. ಅಲ್ಲೆಲ್ಲ ನೋಡ್ರಿ, ಇದು ಈ ಥರ ಇತ್ತು ನೋಡ್ರಿ. ಇಲ್ಲೇ ಹೆಂಗಿತ್ತು ಅನ್ನೋದನ್ನು ನೋಡ್ರಿ. ಚೆನ್ನಾಗ್ಯವ ಇನ್ನೆಲ್ಲ. ಬದ್ಲಿಗೆ ನಿಮ್ಗೆ ಇದು ಅನ್ನಿಸ್ತದ. ಆಮೇಲೆ ಚಲೋ ಅನ್ನಿಸ್ತಾ. ಇಲ್ಲೆಲ್ಲರೂ ಡ್ರೆಸ್ಸಸ್ ಇದ್ದು ನೋಡ್ರಿ, ಕುರ್ತೀಸು ಅವು ಎಲ್ಲನೂ ಇಲ್ಲೆಲ್ಲ ತೋರಿಸ್ಲಿಕತ್ತೀನಿ ನೋಡ್ರಿ ಇಲ್ಲಿ. ಆ ರೀತಿ ಚೆನ್ನಾಗಿದ್ದು ಅಲ್ಲಿ ನಾವು ನೋಡಿದ್ವಿ. ಅವನ್ನ ನಮ್ಗೆ ನೋಡಿ ಹಂಗೆ ಸುಮ್ಮ ಬಂದ್ವಿ. ಈ ಕಡೆಯಿಂದ ಹಿಂಗೆ ಮೊದ್ಲಿಗೆ ಅಂದ್ರೆ ಸುತ್ತುವರೆದು ಒಂಥರ ನೋಡ್ಕೊಂಡು ಬರ್ಬೋದು. ಆಮೇಲೆ ಅಲ್ಲಿ ಕೆಳಗಿನಿಂದ ಇಲ್ಲಿ ಇದನ್ನು ಎಲ್ಲಿ ಏನವ ಅನ್ನೋದನ್ನು ಈ ಥರ ಎಲ್ಲನೂ ಅಲ್ಲಿ ನೋಡಲಿಕ್ಕೆ ಎಲ್ಲ ಒಂದೊಂದು ಫ್ಲೋರ್ ಒಳಗೂ ಈ ಥರ ಇಟ್ಟಿದ್ರು ನೋಡ್ರಿ. ಎಲ್ಲ ಕಡೆನೂ ನೀವು ನೋಡ್ಬೋದು ರೀ ಹೆಂಗೆ ಇದನ್ನು ಮಾಡ್ಬೇಕಂತ ಅನ್ನೋದನ್ನು ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಅನ್ನೋದನ್ನಿತ್ತು. ಅಲ್ಲಿ ನಾವು ಆಮೇಲೆ ಅಲ್ಲೇ ನಿಂತ್ಕೊಂಡು ಸ್ವಲ್ಪ ಎಂಜಾಯ್ ಮಾಡಿದ್ವಿ. ಅಂದ್ರೆ ಕೆಳಗಿಂದ ಫುಲ್ ಲೈಟಿಂದು ಅದನ್ನೆಲ್ಲನೂ ಚೆನ್ನಾಗಿ ಕಾಣಿಸ್ತಿತ್ತು ಅಂತಂದು ನೋಡಿದ್ವಿ. ಅಲ್ಲೇ ಒಂದಿಷ್ಟು ನನ್ನ ಮಗಳು ಫೋಟೋ ತಕ್ಕೊಂಡ್ಲು, ಮಾಡಿದ್ಲು. ಇಲ್ಲಿ ನೋಡ್ರಿ, ಅದ ಡ್ರೆಸ್ಸಸ್ ಹೇಳಿದ್ ನೋಡ್ರಿ ನಿಮ್ಗೆ. ಇವನ್ನ ಕುರ್ತೀಸ್ ಭಾರಿ ಮಸ್ತ್ ಇದ್ದು ರೀ, ಭಾಳ ಭಾರಿ ಚೆಂದ ಚೆನ್ನಾಗಿದ್ದು. ಕಲರ್ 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 ಟಾಪು, ಕುರ್ತಿ, ನಿಮ್ಗೆ ಯಾವ ರೀತಿ ಬೇಕು ಆ ಥರ ಎಲ್ಲ ಇದ್ದು ನೋಡ್ರಿ. ಜನನೂ ಇದ್ರು, ತೊಗೊಳಿಕತ್ತಿದ್ರು. ನಾನು ಹೇಳಿದ್ನಲ್ಲ ನಿಮಗೆ, ನಾನಂತೂ ತೊಗೊಳಂಗಿಲ್ಲ, ನಾನು ತೊಗೊಂಡಿಲ್ಲ ಅಂತಂದು. ನನಗೆ ನೀವು ನೋಡಿರಿ, ಹೋಗ್ರಿ ಅಲ್ಲೆಲ್ಲ ನೋಡಿರಿ. ಈ ಥರ ನಾವಲ್ಲಿ ಕೆಳಗಡೆ ನಿಂತ್ಕೊಂಡು ಅಲ್ಲೆಲ್ಲ ತೋರಿಸ್ಕೋಬೇಕಂತ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದಿದ್ದೆ. ಅಲ್ಲಿ ನನ್ನ ಮಗಳೂ ನೋಡಿಲ್ಲ, ಅಲ್ಲೆಲ್ಲ ವಿಡಿಯೋ ಮಾಡ್ಕೊಂಡು ಬಂದ್ವಿ ನಾವು. ಮತ್ತು ಇಲ್ಲಿ ನೆಕ್ಸ್ಟ್ ಅದನ್ನು ನೋಡಿದ ಮೇಲೆ ನೆಕ್ಸ್ಟ್ ಫ್ಲೋರಿಗೆ ಹೋದ್ವಿ. ಅಲ್ಲಿದೆಲ್ಲ ವಿಡಿಯೋ ನಿಮ್ಗೆ ತೋರಿಸ್ಲಿಕತ್ತೀನಿ. ಇದೇ ನೋಡಿರಿ ಲೈಬ್ರರಿ. ಮೇನ್ ಅಂದ್ರೆ ನನ್ನ ಮಗಳಿಗೆ ಇದು ಇಷ್ಟ ಆಗಿತ್ತು ನೋಡ್ರಿ. ಅಲ್ಲೊಂದು ಎರಡು ಬುಕ್ ಬೇಕಾಗಿದ್ದು ಆಕಿಗೆ, ಅದ್ರ ಸಲುವಾಗೆ ನಾವು ಹೋಗಿದ್ದೆ ನೋಡ್ರಿ. ಅಲ್ಲಿ ಆಕಿಗೆ ಬುಕ್ ಬೇಕು ಅಂತಂದ್ಲ. ಅದಕ್ಕೆ ನಾ ಮೇನ್ ಹೋಗಿರೋದು ಅದಕ್ಕೆ ಹೋಗಿದ್ದೆ ನಾನು. ಎದಕ್ಕೆ ಅನ್ನೋದನ್ನೇ ನೀವು ಹೋಗಿ ಹಂಗೆ ಬಂದರು ಅನ್ನೋದಕ್ಕಿಂತನೂ ನನ್ನ ಬುಕ್ಕಿನ ಸಲುವಾಗಿ ಆಕಿ ಏನೋ ಸ್ವಲ್ಪ ಕಾಲೇಜದ್ದು ಸ್ಕೂಲಿಂದಕ್ಕೆ ಬೇಕಂದಿದ್ಲ, ಅದಕ್ಕೆ ಆಕಿ ಬುಕ್ ಬೇಕಂತಂದು ಅಲ್ಲಿ ಸಿಕ್ಕಿತ್ತು. ಅಲ್ಲಿ ನೋಡಿ ಬಂದಿದ್ಲು ಆಕಿ ಆಕೆ ಫ್ರೆಂಡ್ಸ್ ಏನ, ಅದಕ್ಕೆ ಅಲ್ಲಿ ಹೋಗಿ ತೊಗೊಂಡು ಬರ್ಲಿಕ್ಕೆ ಅಂತ ಹೋಗಿದ್ಲು. ಅಲ್ಲಿ ಆಕೆ ಒಂದು ಬುಕ್ ಏನೋ ತೊಗೊಂಡ್ಲು. ಇವೆಲ್ಲ ದೇವ್ರದ್ದು ಎಲ್ಲ ನೋಡ್ರಿ, ಇವೆಲ್ಲ ಎಷ್ಟು ಚೆನ್ನಾಗಿದ್ದು ಬುಕ್ಕು. ನನಗೂ ಇಷ್ಟ ಆತು. ನನಗೇನು ತೊಗೊಳ್ಳಿಲ್ಲ, ಅವಳಿಗೆ ಒಂದೆರಡು ಬುಕ್ಕಿದ್ದು ಕೊಡಿಸ್ಕೊಂಡು ಬಂದೆ ನೋಡ್ರಿ. ಅವಳಿಗೆ ಬೇಕಾಗಿದ್ದು ಸ್ಕೂಲಿಗೇನೋ ಬೇಕಂತಂದು ಹೇಳಿದ್ಲು. ಆಮೇಲೆ ಅಲ್ಲಿಂದ ಈ ಕಡೆ ಮತ್ತೆ ನೆಕ್ಸ್ಟ್ ಇನ್ನೊಂದು ಅಲ್ಲೇ ಬಾಜುಕ ಇದು ಇತ್ತು. ಅಲ್ಲೆಲ್ಲ ಈ ಥರ ಎಲ್ಲ ಇದ್ದು ನೋಡ್ರಿ. ಇವನ್ನೆಲ್ಲ ಮನೆಗೆ ಕಿಡ್ಸ್ ವೇರ್ ಅವೇನೋ ಎಲ್ಲ ಇದ್ದು, ಮಕ್ಳಿಗೆ ಏನು ಬೇಕನ್ನೋನು ಇದ್ದು. ಆಮೇಲೆ ಮನೆಗೆ ಉಪಯೋಗ ಆಗುವಂಥ ಸಾಮಾನುಗಳನ್ನು ಇದ್ದು ನೋಡ್ರಿ. ಇವೆಲ್ಲ ಹುಡುಗರಿಗೆ ಕಂಪಾಸು, ಪೆನ್ನು ಅವೆಲ್ಲ ಏನೇನೋ ಇದ್ದು ನೋಡ್ರಿ. ಆಮೇಲೆ ಟಾಯ್ಸ್ ಇದ್ದು ನೋಡ್ರಿ. ಇವನ್ ಮಾತ್ರ ಭಾರಿ ಮಸ್ತ್ ಇದ್ದು ನೋಡ್ರಿ. ಇದು ನನ್ನ ಮಗಳು ಹಿಡ್ಕೊಂಡಿದ್ಲು ನೋಡ್ರಿ ಇವನ್ನ, ಆಕೆಗೆ ನೋಡ್ಲತ್ತಿದ್ಲು. ಆಮೇಲೆ ಇವೆಲ್ಲನೂ ಇದ್ದು, ಇವ್ನು ನೋಡಿದ್ವಿ. ನನಗೆ ಮತ್ತೆ ಬ್ಯಾಡ ಬಿಡು ಮನೆಯೊಳಗೆ ಅಂತಂದು ಹೇಳಿ ಸುಮ್ಮನೆ ಬಂದೆ ನೋಡ್ರಿ. ತೊಗೊಳಿಕತ್ತಿದ್ದೆ, ಮನೆ ತುಂಬ ಅವ ಸಾಮಾನು ಆಗ್ತಾವಂತಂದು ನಾ ಬಿಟ್ಟು ಬಂದೆ ನೋಡ್ರಿ ಇವನ್ನ. ಇವು ಚೆನ್ನಾಗಿದ್ದು ಎಲ್ಲಾನು, ಲೈಟ್ರ್ ಇದ್ದು, ಅವು ಏನೇನೋ ಒಟ್ಟು ಮನೆಗೆ ಏನು ಉಪಯೋಗ ಆಗುವಂಥದ್ದು. ಆಮೇಲೆ ಈ ಕಡೆ ಕುರ್ಕುರಿ ಅವೆಲ್ಲನೂ ಇದ್ದು ನೋಡ್ರಿ. ಆಮೇಲೆ ಇವುದ್ರೇನೋ ಆಟ ಆಡೋದಂತ ನೋಡ್ರಿಪ್ಪ. ಇದು ಒಂದೇನೋ ಗೇಮ್ಸ್ ಇತ್ತು ಅಲ್ಲೆಲ್ಲಾನು. ಅಲ್ಲಿ ಹೋಗಿತ್ತು ನೋಡ್ರಿ. ಮತ್ತೆ ನೆಕ್ಸ್ಟ್ ಒಂದು ಫ್ಲೋರ್ ಒಳಗೆ ಎಲ್ಲ ಗೇಮ್ಸ್ ಆಡೋವು ಅವೆಲ್ಲನೂ ಇದ್ದು, ಅಲ್ಲೆಲ್ಲನೂ ನಿಂತ್ಕೊಂಡು ನೋಡಿದ್ವಿ. ಆಮೇಲೆ ಅದ್ರ ಮೇಲೆ ಇನ್ನೊಂದು ಫ್ಲೋರ್ ಒಳಗೆ ಅಲ್ಲೆಲ್ಲನೂ ತಿನ್ನಲಿಕ್ಕೆ ಏನು ಅನ್ನೋದು ಚಾಟ್ಸ್ ಅವೆಲ್ಲನೂ ಇದ್ದು, ಅಲ್ಲೆಲ್ಲ ಹೋಗಿ ಅಡ್ಡಾಡ್ಕೊಂಡು ಬಂದ್ವಿ. ಆಕೆ ಅಲ್ಲೇನು ಬೇಕು ಅಂತ ಕೇಳಿದ್ವಿ. ಆಕೆ ಯಾಕೋ ಅಲ್ಲಿ ನೋಡಿ ಒಲ್ಲೆ ಅಂದ್ಲು. ನಾವು ಹಂಗೆ ನೋಡ್ಕೊಂಡು ಮತ್ತೆ ಸುಮ್ಮನೆ ಅಲ್ಲೆಲ್ಲ ಒಂದಿಷ್ಟು ಫೋಟೋ ಗೀಟೋ ತಕ್ಕೊಂಡು ಅಲ್ಲಿ ನೋಡ್ಕೊಂಡು, ಅಲ್ಲಿ ಯಾಕೋ ಏನೋ ಆಕಿಗೆ ಇಷ್ಟ ಆಗಲಿಲ್ಲ ಏನೋ, ಆಕಿಗೆ ಯಾಕೋ ಇದು ಒಲ್ಲೆ ಅಂತಂದ್ಲು. ಸುಮ್ಮನೆ ಅಷ್ಟು ನೋಡ್ಕೊಂಡು ಬಂದ್ವಿ ನೋಡ್ರಿ. ಇದು ಮುಂದೆ ಇಲ್ಲಿ ಫಸ್ಟ್ ನೋಡ್ರಿ, ಇದನ್ನು ನೋಡಿದ್ದನ್ನು ಇದನ್ನು ಹೆಂಗಾಗಿತ್ತನ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.